ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಅಭಿವೃದ್ಧಿ ನಾವು ರಾಜಕಾರಣ ಮಾಡುವಂತಾರಲ್ಲ, ಅವ್ರು ಮಾತಾಡಿದ್ದೇನು? ಅಪ್ಪ ಮಗನ ಮೂರ್ತಿ ಹಾಕ್ಲಿ, ಅವ್ರ ಅಪ್ಪನ ದುಡ್ಡಲ್ಲ, ತೆರಿಗೆ ದುಡ್ಡಲ್ಲ. ಹಾಗಾಗಿ ಅವ್ರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನು ಹೇಳೋದೇನು ಅಂದರೆ, ಇವರು ಅದಾದಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪಿಂದ ಹಿಡಿದು ಏನೇನು ಹಗುರವಾಗಿ ಮಾತಾಡಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಯಾರು ಬರಲಿ, ಟ್ರಂಪ್ ಯಾರು ಬರಲಿ, ಆ ರೀತಿ ಹಗುರ ಮಾತಾಡೋಂಥದ್ದು ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಎಲ್ಲೊಂದು ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮನಿಗೆ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ. ಪಾರ್ಲಿಮೆಂಟಲ್ಲಿ ನಾನು ಇರ್ತೀನಿಲ್ಲ, ಸೆಷನ್ ಮುಗಿಸ್ಕೊಂಡು ಹೋದೆ, ಅವ್ರ ಚೇಂಬರ್ ತುಂಬ ನಮ್ಮ ಪಕ್ಷದಿಂದ ಆ ಪಕ್ಷದ ಸಂಸದರೇ ಹೆಚ್ಚಿಗೆ ಇರ್ತಾರೆ, ಕೂತ್ ಕೂತಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವರು ನೋಡೋಂಥ ಒಬ್ಬ ವ್ಯಕ್ತಿ ಬರೋಂಥ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನು ಮಾತಾಡಿದ್ರೆ ಅಂತ ನಂಗೆ ಗೊತ್ತಿದೆ ನನಗೆ. ಹಾಗೆ ಸಿದ್ದರಾಮಯ್ಯನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗಲಿ, ಡಿ.ಕೆ. ಶಿವಕುಮಾರ್ ಆಗಲಿ, ಅವ್ರೆಲ್ಲರದ್ದು ಸಹಕಾರ ಇದೆ. ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ PWD minister ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ? ಜಾರಕಿಹೊಳಿ ಸಾಹೇಬರಿಗೆ. ಸರ್, ಇನ್ನು 10 ನಿಮಿಷದಲ್ಲಿ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ.
ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂಥ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು? ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ. ನಾಳೆ ಸೋಮವಾರ ನಾವು ಎಲ್ಲರಿಗೂ ಕೂಡ ಪಾರ್ಲಿಮೆಂಟ್ ಸೆಷನ್ನು. ಗೌರವಾನ್ವಿತ PWD minister ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ TP ಇರುತ್ತೆ, ದೇಶದ TP ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ, PWD ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ದೀರಾ? ಕನ್ವಿನ್ಸ್ ಆಗಿದೆ ಗೌರವ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವ PWD ಮಿನಿಸ್ಟರನ್ನ ಅಪ್ ಟು ಸಾಗರ TP ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರದ್ದು ಆಲ್ರೆಡಿ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋದ್ರಲ್ಲ. ಅವ್ರು 2000 ಕೋಟಿಲಿ 400 ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತ ಹೇಳಿ ಉದ್ಘಾಟನೆ ಇಲ್ಲೇ ಬರಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲಿ ಅವ್ರು ಮಾಡ್ಬೋದಿತ್ತು. ಆ ಸಂತಸರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ. ನಿನ್ನೆ ಅವರ ಯಾರವ್ರ ಮುಖಂಡರು, ಕಾಂಗ್ರೆಸ್ ವಕ್ತಾರ ಯಾರು ಸುರ್ಜೇವಾಲ ಹೇಳಿದಾರಲ್ಲ, ಕರ್ನಾಟಕದ ಜನರಿಗೆ 7 ಕೋಟಿ ಕನ್ನಡ ಜನರಿಗೆ ಅವಮಾನ ಅಂತೇಳಿ. ಅವಮಾನ ಮಾಡಿದ್ ನಾವೋ ನೀವು? ಇಲ್ಲಿ ಯಾರ್ದೋ ಮಾತನ್ನ ತಾವು ಕೇಳ್ಕೊಂಡು ಗೌರವಿತ ಮುಖ್ಯಮಂತ್ರಿಗಳ ದಾರಿಯನ್ನು ತಪ್ಪಿಸುವಂತ ಕೆಲಸ ಮಾಡಿ, ಯಾಕೆ ಗೌರವಿತ ಮುಖ್ಯಮಂತ್ರಿಗಳು ಒಪ್ಪಿಗೆ ಇಲ್ಲ ಅಂದ್ರೆ PWD minister ಬರ್ಲಿಕ್ಕೆ ಸಾಧ್ಯನಾ? ಇಲ್ಲಿ ಸಾಗರದವರೆಗೂ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ವಾಪಸ್ ಹೋಗ್ತಾರೆ ಅಂದ್ರೆ ತುಂಬಾ ನೋವು ಮಾಡ್ಕೊಂಡು ಗಡ್ಕರಿಜಿ ಅವ್ರ ಕಾರಲ್ಲಿ. ಈ ರೀತಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆದಂಥವ್ರು 11 ವರ್ಷದಿಂದ ಒಂದೇ ಇಲಾಖೆಯ ಒಬ್ಬ ಮಂತ್ರಿಗಳಿಗೆ ಆ ಪೊಲೀಸ್ ಇಲಾಖೆಯ ಕೆಲವು ಪೊಲೀಸ್ ಒಂದು ಬಿಟ್ಟು ಎಲ್ಲರೂ ಕರ್ಕೊಂಡು ಹೋದ್ರು.